ಸಾಂಗ್ನ ಜಂಕಾರ್ ಅವರು ಯೂಸ್ ಮಾಡಿದ್ದಾರೆ ಅಂದ್ಬಿಟ್ಟು ಅದು ಏನು ಸರ್ ಇಶ್ಯೂ?
ಏನು ಗೊತ್ತಾ ಸರ್, ಏನಂದರೆ ಸರ್, ನಾನು 2021ರಲ್ಲೇ ನಾನು ಅವ್ರ ಹತ್ರ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡಿದೆ. ಆಲ್ ಪ್ಲ್ಯಾಟ್ಫಾರ್ಮ್ಸ್ ಅಂತ ಬರುತ್ತೆ ಸರ್, ಎಲ್ಲ ಕ್ಯಾನ್ಸಲ್ ಮಾಡಿದ್ದು ಬೇಕಾದ್ರೆ ನಿಮ್ಗೆ ಕಳಿಸ್ತೀನಿ ಅದನ್ನ. ಮೀನ್ಸ್ ಇಲ್ಲಿವರೆಗೂ ಕೂಡ ಕಾಲರ್ ಟ್ಯೂನ್ ಏರ್ಟೆಲ್ ಯೂಸ್ ಮಾಡ್ತಿದ್ದಾರೆ. ನನ್ನ ಪರ್ಮಿಷನ್ ಇಲ್ಲದೆ ಅವ್ರು ಯೂಸ್ ಮಾಡೋಂಗಿಲ್ಲ, ದೊಡ್ಡ ತಪ್ಪದು ಸರ್. ನಾನು ಚಿನ್ನ ಎಲ್ಲ ಮಾರ್ಬಿಟ್ಟು ಮನೆ ಹತ್ರ ಎಲ್ಲ ಸಾಲಗಾರಗಳೆಲ್ಲ ಬಂದು ನಮ್ಮ ಮನೆ ಹತ್ರ ಗಲಾಟೆ ಮಾಡ್ತಾರೆ. ಒಂದು ಸಿನಿಮಾ ಸರ್ ಮಾಡಿದ್ರೆ 100-200 ಜನಕ್ಕೆ ಕೆಲಸ ಸಿಗುತ್ತೆ. ನಿರ್ಮಾಪಕ ಗೆದ್ದರೆ ಇನ್ನೊಂದು ಸಿನಿಮಾ ಮಾಡಿದ್ರೆ ಒಂದು 200-300 ಜನಕ್ಕೆ ಕೆಲಸ ಸಿಗುತ್ತೆ. ಅದು ಯೋಚನೆ ಮಾಡಬೇಕು.
ಓಕೆ.
ಅಂಥದ್ರಲ್ಲಿ ನನ್ನ ಪರ್ಮಿಷನ್ ಇಲ್ಲದೆ ಹೆಂಗೆ ಯೂಸ್ ಮಾಡ್ತಾರೆ ಸರ್? ತಪ್ಪು, ದೊಡ್ಡ ತಪ್ಪು ಸರ್ ಅದು.
ಹ್ಞೂ.
ಇಷ್ಟು ವರ್ಷ ಯೂಸ್ ಮಾಡಿದ್ರಲ್ಲ, ಅದು ಕೊಡಲೇಬೇಕು. ಅದು ನನಗೆ ಅದೇನಿದೆ ಮೀನ್ಸ್ ಅದು ಚಾರ್ಜಸ್ ಕೊಡಲೇಬೇಕು. ನನ್ನ ಪರ್ಮಿಷನ್ ಯೂಸ್ ಮಾಡೋಂಗೇ ಇಲ್ಲ. ಹಂಗೆ ಕೇಳಿದ್ರೆ ನಾನು ನಮ್ಮ ಕುಮಾರ್ ಸರ್ ಫೋನ್ ಮಾಡಿದ್ರೆ ನಾನೊಬ್ಬ ಹುಚ್ಚ ಅಂತಾರೆ, ಪ್ರೊಡ್ಯೂಸರ್ನೇ ಹುಚ್ಚ ಅಂತಾರಲ್ಲ ಸರ್. ಏನು ಸರ್ ದುಡ್ಡು ಹಾಕ್ಬಿಟ್ಟು ಹುಚ್ಚ ಅನ್ಸ್ಕೋಬೇಕು, ಇನ್ನೇನೇನು ಅನ್ಸ್ಕೋಬೇಕು ಗೊತ್ತಾಗ್ತಿಲ್ಲ. ನಾವೇನಾದ್ರು ನಮ್ಮದು ನಾವು ಅವ್ರು ಮಾಡಿರೋ ತಪ್ಪನ್ನ ಕೇಳಿದ್ರೆ ಹುಚ್ಚ ಅಂತಾರೆ. ಅದೇ ಅವ್ರು ಕೊಟ್ಬಿಡಿ ಸರ್ ನನಗೆ, ಅವ್ರು ಯಾವ್ದಾರು ಒಂದು ಎರಡು ಸಾಂಗ್ ಕೊಟ್ಬಿಡಿ, 5 ವರ್ಷ ಚೆನ್ನಾಗಿ ನಾನು ಯೂಸ್ ಮಾಡ್ಬಿಡ್ತೀನಿ, ಆಮೇಲೆ ತಪ್ಪಾಯ್ತು ಸ್ವಾಮಿ ಗೊತ್ತಾಗಿಲ್ಲ ಅಂದ್ಬಿಟ್ರೆ ಹೇಳೋಕ್ಕಾಗುತ್ತೆ ಹಂಗೆ? ಹೆಂಗೆ ಹೇಳೋಕ್ಕಾಗುತ್ತೆ ಸರ್ ಹಂಗೆ? ನಿರ್ಮಾಪಕ ಸರ್ ಎಲ್ಲಿಂದ ತಂದಿರ್ತಾನೆ ಮನೆ, ನನಗೆ ಗೊತ್ತು ಸರ್, ಮನೆ ಹತ್ರ ಎಷ್ಟು ಜನ ಸಾಲಗಾರರು ಬಂದು ನನಗೆ ಹಿಂಸೆ ಕೊಡ್ತಾರೆ ಅಂತ. ನಾನು ಅವ್ರಿಗೆಲ್ಲ ಏನು ಉತ್ತರ ಕೊಡಬೇಕು? ಅವರು ನನ್ನ ಹಿಡ್ಕೋತಾರೆ, ಯೋ ನೀನು ಏನಾದ್ರು ಮಾಡ್ಕೊಳ್ಳೆ, ನನಗೆ ಸಿನಿಮಾ ಫಸ್ಟ್ ದುಡ್ಡು ಕೊಡೆ ಅಂತಾರೆ. ನಮ್ಮ ತಡೀರಪ್ಪ ಸಿನಿಮಾ ರಿಲೀಸ್ ಆಗಲಿ ಕೊಡ್ತೀನಿ ಅಂತ ಅವ್ರು ಎಷ್ಟು ಹೇಳೋಕ್ಕಾಗಲ್ಲ ಸರ್, ಅಷ್ಟು ಹಿಂಸೆ ಕೊಡ್ತಾರೆ.
ಸರ್, ವಾಣಿಜ್ಯ ಮಂಡಳಿಯವ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ. ಅವರು ಅಧ್ಯಕ್ಷರು ಹೇಳಿದ್ರು ಅವ್ರನ್ನೂ ಕರೆಸ್ತೀನಿ, ಮಾತಾಡ್ತೀನಿ, ನಿರ್ಮಾಪಕರು ಉಳಿಬೇಕು, ಹಂಗೆ ಅವರೆಲ್ಲ ಹಂಗೆ ಅನ್ನಂಗಿಲ್ಲ.
ಏನಂತ?
ಹಂಗಾಗಿಲ್ಲ ಅಂದರೆ ನಾನು ಕಾನೂನು ಕ್ರಮ ಏನಿದೆ ಮಾಡ್ತೀನಿ ಅಷ್ಟೇ.